ನಾಗಿ ನಮ್ಮ ಭಾರತವನ್ನು ಸಂರಕ್ಷಣೆ ಮಾಡಿ ನಮ್ಮ ಭಾರತವನ್ನು ಉಳಿಸಬೇಕಂತ ಹೋರಾಡಿ ನನ್ನ ಪತಿದೇವ ಮಡಿದು ಹೋದ. ಆದರೆ ನನ್ನ ಮಗನಿಗೂ ದೇಶಭಕ್ತನಾಗಿ ಮಾಡಬೇಕಂತ ಕನಸನ್ನು ಕಟ್ಟಿದ್ಲು ತಾಯಿ. ಆ ಕನಸಿನ ಗೋಪುರವನ್ನು ಮಗ ಏನು ಮಾಡ್ತಾ ಇದ್ದಾನ? ಒಡೆದು ಚೂರು ಮಾಡ್ತಾ ಇದ್ದಾನೆ. ತಾಯಿ ಏನನ್ನ ಕನಸು ಕಟ್ಟಿದ್ಲು, ಏನನ್ನ ಬಯಸಿದ್ಲು, ಅದರ ಇರೋದು ಮಾಡಾಕತ್ತ ಮಗ. ಹೋಗಿ ಏನು ಕುಡಿಯಾಕ ಕಲ್ತ, ತಿನ್ನಾಕ ಕಲ್ತ, ತುಡುಗು ಮಾಡೋದು ಕಲ್ತ, ಇಷ್ಟೆಲ್ಲ ಕಲ್ತು ಅನ್ನೇ ಸಂಪತ್ತವನ್ನು ಮನೆ ಒಳಗೆ ತಂದಿಡಾಕತ್ತ. ತಾಯಿ ಹೇಳಿಲ್ಲು, ಅಲ್ಲೋ ನಿಮ್ಮ ತಂದೆ ದೇಶಕ್ಕಾಗಿ ಹೋರಾಡಿದಾನೆ, ನೀ ದೇಶ ಭಕ್ಷಕನಾಗಬೇಡ, ದೇಶವನ್ನು ಸಂರಕ್ಷಣೆ ಮಾಡುವ ಆಗಂತೆ ತಾಯಿ ಹೇಳ್ತಾ ಇದ್ಲು. ಮಗನಿಗೆ ಕಿವಿಗೆ ಬೀಳುತ್ತಿದ್ದಿಲ್ಲ. ಆ ಸಂಘ ಏನು ಮಾಡ್ತದ ಅಂತ ಕೇಳಿದ್ರೆ ಬುದ್ಧಿಯನ್ನು ಭ್ರಷ್ಟನನ್ನಾಗಿ ಮಾಡುತ್ತದೆ. ಹಂಗೆ ತಾಯಿ ಏನು ಮಾಡಿಲ್ಲ ಅಂತ ಕೇಳಿದ್ರೆ, ಒಂದು ದಿವಸ ಹುಡುಗ ಮಾತಾಡ್ತಿದ್ದ, ಅಲ್ಲೋ ಅಷ್ಟು ಇಷ್ಟು ಸಣ್ಣ ಪುಟ್ಟ ತುಡುಗು ಮಾಡಿ ಬದುಕೋದಕ್ಕಿಂತಲೂ ಈ ಒಂದು ಟ್ರೇನ್ ಹೋಗ್ತಾವಲ್ಲ, ಟ್ರೇನ್ ಹಾಳಿ ತಪ್ಪಿಸಿ ಬಿಟ್ಟರೆ ಸಾಕು, ಲಕ್ಷಾಂತರ ಗಳಿಸಬಹುದು ಅಂತ ವಿಚಾರ ಮಾಡಿ ಮಾತಾಡಕತ್ತಿದ್ದ. ತಾಯಿ ಕಿವಿಗೆ ಬಿತ್ತು ಮಾತು. ತಾಯಿ ಕಿವಿಗೆ ಬಿತ್ತು. ತಾಯಿ ಏನು ಮಾಡಿಲ್ಲ ಅಂತ ಕೇಳಿದ್ರೆ, ನಾವು ಮುಂದೆ ಮುಂದೆ ಹೋಗ್ತಿದ್ದ ಮಗ ತಾಯಿ ಹಿಂದೆ ಮುಖಕ್ಕೊಂದು ಮಾಪ್ಲಾರ ಕಟ್ಕೊಂಡ, ಕೈಯಾಗ ಒಂದು ಪಿಸ್ತೂಲ್ ಹಿಡ್ಕೊಂಡ ಎಲ್ಲಿ ಮಗ ಹೋಗಿದ್ದಲ್ಲ ಅಲ್ಲಿ ಹೊಂಟ್ಲು. ಹೋಗಿ ಹಿಂಗೆ ಟ್ರೇನ ಬರ್ತಿತ್ತು, ಮಗ ಹಾಳೆ ತಪ್ಪಿಸ್ಬೇಕಂತಿದ್ದ. ಹೋಗಿ ಮಗುವಿಗೆ ಗುಂಡು ಹಾಕಿಲ್ಲು ತಾಯಿ. ಏನು ಮಗನಿಗೆ ಗುಂಡು ಹಾಕಿ ಪೊಲೀಸ್ ಸ್ಟೇಷನ್ಗೆ ಹೋದ್ಲು. ಅವ ಪ್ರಾಣ ಬಿಡುವಾಗ ಏನಂತ ಅಮ್ಮ ಅಂತ ಕೂಗಿದ. ಆಗ ಅಮ್ಮ ಅಂತ ಕೂಗೋಕ್ಕಿಂತ ಮೊದಲು ನಮ್ಮ ಭಾರತ ದೇಶದ ಪ್ರಜ್ಞೆ ನಿನಗೆ ಬಂದರೆ ನೀ ಇಲ್ಲಿ ಹೆಣವಾಗಿ ಬೀಳ್ತಿದ್ದಿಲ್ಲ ಅಂತ ತಾಯಿ ಏನು ಮಾಡಿಲ್ಲು, ಮಗನಿಗೆ ಅಲ್ಲೇ ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ತಾ ಇದ್ದಾಳೆ, ನನ್ನ ಮಗನನ್ನು ನಾನಾ ಕೊಂದೀನಿ ಅಂತ ಹೇಳಿಲ್ಲು. ಆಗ ತಾಯಿ ಮಕ್ಕಳು ಕೆಟ್ಟವ್ರು ಇರ್ತಾರೆ, ತಾಯಿ ಕೆಟ್ಟವಳು ಎಂದೂ ಇರಂಗಿಲ್ಲ. ಆ ಮಗು ಏನೇ ತಪ್ಪು ಮಾಡಿದರೆ ನಮಗೆ ಹೇಳಬಹುದಾಗಿತ್ತಲ್ಲ ಅಂದ್ರವರು. ಆದರೆ ನಿಮಗೆ ಹೇಳುವಷ್ಟು ಸಮಯ ನನ್ನಲ್ಲಿ ಇದ್ದಿದ್ದಿಲ್ಲ ಅಂತ ಹೇಳ್ತಾಳೆ ತಾಯಿ. ನನ್ನ ಒಬ್ಬ ಮಗನ ವ್ಯಾಮೋಹಕ್ಕಾಗಿ ಲಕ್ಷಾಂತರ ಜೀವಿಗಳ ಪ್ರಾಣ ಹೋಗ್ತಿತ್ತು. ಅವರ ಸಲುವಾಗಿ ನನ್ನ ಮಗ ಸತ್ರೆ ಏನಾಗಂಗಿಲ್ಲ, ನಷ್ಟ ಆಗಂಗಿಲ್ಲ, ಇಷ್ಟೆಲ್ಲ ಜನರನ್ನು ಉಳಿಸಿ ನನ್ನ ಹೆಮ್ಮೆ ನನಗೈತೆ ಅಂತ ತಾಯಿ ಪೊಲೀಸರಿಗೆ ಶರಣಾಗತ ಆಗಿದ್ಲು. ಪೊಲೀಸರೆಲ್ಲ ಅವಳ ಧೈರ್ಯಕ್ಕೆ ಮೆಚ್ಚಿ ಅವಳಿಗೆ ಸ್ವಾಗತವನ್ನು ಮಾಡಿ ತಾಯಿಗೆ ಬಿಡುಗಡೆಯನ್ನು ಮಾಡಿದ್ರಂತೆ. ಹೀಗೆ ತಾಯಂದಿರು ಏನನ್ನ ತಿಳಿಬೇಕಿದ್ರಿಂದ ಅಂತ ಕೇಳಿದರೆ, ನಮ್ಮ ಭಾರತ ದೇಶದೊಳಗೆ ಎಂತಿಂಥ ವೀರ ಮಹಿಳೆಯರು ಎಷ್ಟು ಧೈರ್ಯಶಾಲಿಗಳಾಗಿ ಹೋಗಿದ್ದಾರೆ. ಅಂಥ ಧೈರ್ಯವನ್ನು ಇರಬೇಕು ನಮ್ಮ ಹತ್ರ. ಏನಾರೇ ಒಂದಿಷ್ಟು ಇಂಥ ಮಕ್ಕಳಿಗಾಗಿ ದೇಶಕಂಟಕ ಮಕ್ಕಳನ್ನು ಸಾಕಬಾರದಂತ. ಭಗವತ್ ಸಿಂಗಗ ಗಲ್ಲಿಗೆ ಹಾಕಾಕ ತಗೊಂಡು ಹೊಂಟಿದ್ರು. ಎಷ್ಟು ಹಸನ್ಮುಖಿಯಾಗಿ ಹೋಗ್ತಿದ್ದ ಪ್ರಾಣ ಕೊಡಾಕ.
ಎದಕ್ಕಾಗಿ ಪ್ರಾಣ ಕೊಡ್ತಿದ್ದವ? ನಮ್ಮ ದೇಶಕ್ಕಾಗಿ ನಾ ಸಂತೋಷವಾಗಿ ಪ್ರಾಣ ಬಿಡ್ತೇನೆ ಅಂತಿದ್ದ. ಬ್ರಿಟಿಷರು ಕೇಳಿದರು, ಅಲ್ಲೋ ಇನ್ನೊಂದು ಕ್ಷಣದೊಳಗೆ ಹೋಗಿ ನಿನ್ನ ಗಲ್ಲಿಗೆ ಏರಿಸ್ತೀವಿ, ಇಷ್ಟು ಹಸನ್ಮುಖಿಯಾಗಿದೆಯಲ್ಲ, ಇದು ಹೆಂಗ ಅಂತ ಕೇಳಿದ. ನಮ್ಮ ಭಾರತ ದೇಶದ ಪ್ರಭಾವೇ ಹಂಗ ಅಂದಂತ ಭಗವತ್ ಸಿಂಗ್. ಆಗ ತಾಯಿ ಸತ್ಯವತಿ ಮನೆ ಮುಂದೆ ನಿಂತಿಲ್ಲು, ಮಗನಿಗೆ ಭಗವತ್ ಸಿಂಗ ಕರ್ಕೊಂಡು ಹೋಗ್ತಿದ್ರು. ತಾಯಿ ಕಣ್ಣೀರು ಹಾಕಾಕತ್ತಿದ್ಲು. ಕಣ್ಣೀರು ಹಾಕುವಾಗ ಭಗವತ್ ಸಿಂಗ್ ಹೇಳಿದ, ಯವ್ವ ನೀ ಯಾಕೆ ಅಳಾಕತ್ತಿ ಅಂದ. ನೀ ದೂರ ಶೂರವಾದಂಥ ಮಹಿಳೆ, ಇಂಥ ಏನು ಅಂತ ಕೇಳಿದ್ರೆ ಇಂಥ ಧೈರ್ಯವಂತ ಮಗನಿಗೆ ಜನ್ಮ ಕೊಟ್ಟ ತಾಯಿ ನೀನು. ನಾ ಇವತ್ತು ಪ್ರಾಣ ಬಿಡಾಕ್ ಹೊಂಟೀನಿ, ನಾ ಅಳವಲ್, ನೀ ಯಾಕೆ ಅಳತಿ ಅಂತ ಕೇಳಿದ. ಆಗ ತಾಯಿ ಸತ್ಯವತಿ ಹೇಳಿಲ್ಲಂತೆ, ಅಲ್ಲೋ ನೀ ಸಾಯ್ತಿ ಅಂತನ ಅಳಾಕತ್ತಿಲ್ಲ, ನಿನ್ನಂಥವ್ರಿಗೆ ಇನ್ನೊಂದು ನಾಲ್ಕು ಮಕ್ಕಳಿಗೆ ಜನ್ಮ ಕೊಡತಕ್ಕಂಥ ನನ್ನ ಗರ್ಭಕ್ಕೆ ಶಕ್ತಿ ಬರಲಿಲ್ಲ, ನಿನ್ನಂಥವ್ರು ಇನ್ನೊಂದು ನಾಲ್ಕು ಮಂದಿ ಹುಟ್ಟಿದ್ರೆ ನನ್ನ ಭಾರತ ದೇಶ ಹೆಂಗಿರ್ತಿತ್ತು, ಸುಂದರವಾಗಿರ್ತಿತ್ತು, ನನ್ನ ಭಾರತ ದೇಶವನ್ನು ಉಳಿಸ್ತಿದ್ರು, ಭಾರತಕ್ಕಾಗಿ ಹೋರಾಡತಕ್ಕಂಥ ಇನ್ನೊಂದು ನಾಲ್ಕು ಮಕ್ಕಳಿಗೆ ಜನ್ಮ ಕೊಡಲಿಲ್ಲ ಅಂತ ಕಣ್ಣೀರು ಹಾಕಾಕತ್ತಾನೆ ಅಂತ ಹೇಳಿಲ್ಲಂತೆ. ಆಗ ಭಗವತ್ ಸಿಂಗ್ ಹೇಳ್ತಾ ಇದ್ದಾನೆ, ಅಮ್ಮ ಯಾವ ಮನೆ ಒಳಗೆ ಸತ್ಯವತಿ ಅಂತ ತಾಯಿ ಇರ್ತಾಳ, ಆ ಮನೆ ಒಳಗೆ ಭಗವತ್ ಸಿಂಗನಂತ ಮಗ ತಯಾರಾಕ್ಕನ ಅಂತ ಹೇಳಿದ್ಲಂತೆ. ಹಂಗೆ ನಮ್ಮ ಮಕ್ಕಳಿಗೆ ಹೆಂಗೆ ಬೆಳೆಸಬೇಕು ಅಂತ ಕೇಳಿದ್ರೆ ದೇಶ ಭಕ್ತರನ್ನಾಗಿ ಮಾಡಬೇಕು ವಿನ ದೇಶ ಭಕ್ಷಕರನ್ನಾಗಿ ಮಾಡಬಾರದು. ಛತ್ರಪತಿ ಶಿವಾಜಿಗೆ ತಾಯಿ ಹೆಂಗೆ ಜೋಪಾನ ಮಾಡಿದ್ಲು ಜೀಜಾ. ಜೋಪಾನ ಮಾಡುವಾಗ ಮಕ್ಕಳಿಗೆ ಜನ್ಮ ಕೊಡೋದು ಅಷ್ಟೇ ಅಲ್ಲ, ಮಕ್ಕಳಿಗೆ ಸಂಸ್ಕಾರ ಕೊಡೋದು ಬಹಳ ಮುಖ್ಯ ಇದೆ. ಸುಮ್ಮನೆ ಜನ್ಮ ಕೊಟ್ಟ ಮಕ್ಕಳು ಏನು ಅಂತ ಕೇಳಿದ್ರೆ ಅಲ್ಲಿ ಇಲ್ಲಿ ಬೆಳೆದವು ಏನಾಗ್ತವ, ಇವು ಅನೇಕ ವ್ಯಸನಿಗಳಾಗ್ತಾ ಇದ್ದಾವೆ. ಅಂಥ ಮಕ್ಕಳಿಂದ ಯಾವ ಪ್ರಯೋಜನವೂ ಆಗಂಗಿಲ್ಲ. ಏನು ಮಾಡಿದ್ಲು ತಾಯಿ ಜಿಜಾ ಅಂತ ಕೇಳಿದ್ರೆ ಒಳ್ಳೊಳ್ಳೆ ವೀರರ ಶೂರರ ಧೀರರ ಕತೆಗಳನ್ನು ಹೇಳ್ತಿದ್ಲು, ಮಗನಿಗೆ ಧೈರ್ಯವನ್ನು ತುಂಬುತ್ತಿದ್ಲು. ಆಗ ತಾಯಿ ಸಣ್ಣ ಮಗು ಇದ್ದಾಗ ಜೀಜಾ ಏನು ಮಾಡಿದ್ಲು, ತನ್ನ ಎದೆ ಹಾಲನ್ನು ಉಣಿಸಿ ಮಗುವಿಗೆ ಮಲಗಿಸಿ ಒಂದಿಷ್ಟು ಹೊರಗೆ ಹೋಗಿದ್ದು ಕೆಲಸಕ್ಕಂತ, ಏನೋ ಕಾರ್ಯ ಕೆಲಸಕ್ಕಂತ ಹೋಗಿದ್ಲು. ಬರಗೂಡದನ ಶಿವಾಜಿ ಎದ್ದು ಅಳ್ಳಕತ್ತಿತ್ತು ಮಗು. ಆಗ ದಾಸಿ ಮಗು ಅಳ್ಳಕತ್ತೈತೆ ತೊಗೊಂಡು ತನ್ನ ಎದೆ ಹಾಲು ಉಣಸಾಕತ್ತಿಲ್ಲು. ಜೀಜಾಬಾಯಿ ಒಳಗೆ ಬಂದ್ಲು, ಬಂದು ನೋಡಿಲ್ಲು, ಈ ದಾಸಿ ಮಲೆ ಹಾಲು ಕುಡಿಸ್ತಿರ್ಲಿಲ್ಲ. ಇದನ್ನು ನೋಡಿ ಮಗುನಿಗೆ ತಗೊಂಡು ಏನು ಮಾಡಿಲ್ಲಕಿ, ಎರಡೂ ಕಾಲ ಮ್ಯಾಗ ಮಾಡಿ ಜಾಡಿಸಿಲ್ಲಂತ ಮಗು.
ಆ ಹಾಲು ಏನು ಕುಡ್ದಿತ್ತು, ಒಂದೆರಡು ಹನಿ ಹಾಲು ಕೆಳಗೆ ಬಿದ್ದು ಒಂದು ಹನಿ ರಕ್ತ ಆಗಿತ್ತು. ಆ ರಕ್ತ ಆದ ಪ್ರಭಾವ ಮುಂದೆ ಏನು ಮಾಡಾಕತ್ತು ಶಿವಾಜಿಗೆ? ಅವ ಏನು ಭಾಳ ಕ್ಷತ್ರಿ ಕುಲದಲ್ಲಿ ಹುಟ್ಟಿದಂಥ ಶಿವಾಜಿ ಭಾಳ ಧೈರ್ಯ ಶೂರವಂತನಾಗಿ ರಣಭೂಮಿಯೊಳಗೆ ಯುದ್ಧಕ್ಕಂತ ಹೋಗ್ತಿದ್ದ. ಯುದ್ಧ ಮಾಡುವಾಗ ಎದೆ ನಡಗುತ್ತಿತ್ತು. ಏನು ಬಹಳ ಧೈರ್ಯದಿಂದ ಹೋಗಿ ನುಗ್ಗುತ್ತಿದ್ದ, ಕೈ ಒಳಗೆ ಆಯುಧಗಳನ್ನು ಹಿಡ್ಕೊಂಡು ಹೋಗ್ತಿದ್ದ. ಹೋದ ಕೂಡಲೇ ಏನಾಗ್ತಿದ್ದಿಲ್ಲ, ಮೈ ನಡಗುತ್ತಿತ್ತು. ಒಂದು ದಿವಸ ತಾಯಿ ಕೇಳಿಲ್ಲು ಜೀಜ, ತಮ್ಮ ಯುದ್ಧಕ್ಕೆ ಹೋದಾಗ ನಿನಗೆ ಏನಾರೇ ಅನಿಸ್ತೈತೇನೋ ಅಂತ ಕೇಳಿಲ್ಲು. ಹೌದವ್ವ, ನಾ ಬಹಳ ಧೈರ್ಯದಿಂದ ಹೋಗಿ ನುಗ್ಗುತ್ತಾ ಇದ್ದೀನಿ, ಆದರೆ ನನ್ನ ಎದೆ ನಡಗತೈತಿ ಯಾಕೆ ಅಂತ ಕೇಳಿದ. ಆಗ ತಾಯಿ ಜೀಜಾ ಹೇಳಿಲ್ಲಂತ, ನಿನ್ನ ಸಣ್ಣ ಮಗು ಇದ್ದಾಗ ಬೆಳೆಸುವಲ್ಲಿ ನಾ ಏನು ಮಾಡೀನಿ, ಎಡು ಬಿಟ್ನಿ ಅಂತ ಹೇಳಿಲ್ಲ ತಾಯಿ. ಯಾಕೆ ಅಂತ ಕೇಳಿದರೆ, ನಾ ಬಹಳ ಜಾಗ್ರತದಿಂದ ನಿನಗೆ ಬೆಳೆಸಬಹುದಾಗಿತ್ತು. ಒಂದು ದಿವಸ ನಾ ಬಿಟ್ಟು ಹೋದಾಗ ದಾಸಿಯ ಒಂದು ಹನಿ ಮೊಲೆ ಹಾಲು ನಿನ್ನ ಒಳಗೆ ಶರೀರದೊಳಗೆ ರಕ್ತ ಆಗೈತಿ. ಆ ದಾಸಿಯ ಮೊಲೆ ಹಾಲು ಇವತ್ತು ನಿನಗೇನು ಮಾಡಾಕತೈತಿ, ಎದೆ ನಡಗಿಸ್ತೈತಿ ಅಂತ ಹೇಳಿಲ್ಲಂತ. ಹಂಗೆ ಮಕ್ಕಳನ್ನು ಹೆಂಗೆ ಬೆಳೆಸಬೇಕು ತಾಯಂದಿರು ಅಂತ ಕೇಳಿದ್ರೆ, ಮಕ್ಕಳನ್ನು ಬೆಳೆಸುವಲ್ಲಿ ಭಾಳ ಜಾಗ್ರತೆಯಾಗಿರಬೇಕು. ಮಕ್ಕಳಿಗೆ ಏನದ ಅಂತ ಕೇಳಿದ್ರೆ ಸಂಸ್ಕಾರ ಭಾಳ ಮುಖ್ಯ. ಹಂಗೆ ಮನುಷ್ಯ ಏನನ್ನ ಮಾಡಬೇಕು ಅಂತ ಕೇಳಿದರೆ, ತಾಯಂದಿರು ಈ ಭೂಮಿ ಮೇಲೆ ಇನ್ನೊಮ್ಮೆ ಬರ್ತೀವಿ ಅಂತ ಗೊತ್ತಿಲ್ಲ. ನಾವು ಮಾನವ ಜನ್ಮವನ್ನು ತೊಟ್ಟು ಇದೇ ಜನ್ಮ ಏನೋ ಬಾಳೆಗೆ ಫಲವೇ ಕಡೆ ಅಂತ, ಚೋಳಿಗೆ ಬಸರವೇ ಕಡೆ, ಮಾನವನಿಗೆ ಜನ್ಮವೇ ಕಡೆ ಅಂತ ಹೇಳಿದ್ದಾರೆ. ಈ ಜನ್ಮ ಇನ್ನೊಮ್ಮೆ ಬರ್ತೈತೆ ಅಂತ ಗೊತ್ತಿಲ್ಲ. ಒಳ್ಳೆಯ ಸಂಸ್ಕಾರವಂತರಾಗಿ ನಮ್ಮ ಭಾರತ ದೇಶದ ಸಂಸ್ಕಾರವನ್ನು ಉಳಿಸಿ ಬೆಳೆಸುವಂಥ ಸಂಸ್ಕಾರವನ್ನು ಕಲಿಸಬೇಕು ಮಕ್ಕಳಿಗೆ. ಅದರಿಂದ ಏನಾಗ್ತದೆ ಅಂತ ಕೇಳಿದರೆ, ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಜನರನ್ನು ನಾವು ರಕ್ಷಣೆ ಮಾಡುವಂಥ ಸಾಮರ್ಥ್ಯ ನಮಗೆ ಬತ್ತು ಅಂತಂದ್ರೆ ಏನಾಗ್ತದೆ, ನಮ್ಮ ದೇಶವನ್ನು ಸುಧಾರಣೆ ಆಗ್ತದೆ ಅಂತ. ಹಂಗೆ ಏನು ಮಾಡಬೇಕು ಅಂತ ಕೇಳಿದರೆ, ನಮ್ಮ ದೇಶಕ್ಕಾಗಿ ಇಷ್ಟೆಲ್ಲ ಹೋರಾಡಿದಂಥವರು ಯಾಕೆ ನಮ್ಮ ದೇಶದ ಇಷ್ಟು ಇದೆ ಅಂತ ಕೇಳಿದರೆ, ವಿದೇಶದ ತನ ನಮ್ಮ ಭಾರತ ದೇಶದ ಒಳ್ಳೆಯ ಸಂಸ್ಕಾರವನ್ನು ಬೆಳೆದು ಹೋಗೈತಿ. ಒಮ್ಮೆ ಸ್ವಾಮಿ ವಿವೇಕಾನಂದರ ವಿದೇಶಕ್ಕೆ ಹೋಗಿದ್ರು. ಹೋದ ಸಮಯದೊಳಗೆ ಅಲ್ಲಿ ಎಲ್ಲ ಮಹಾನ್ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಮಾತಾಡಿದರು. ಎಲ್ಲರೂ ಒಂದೊಂದು ತಾಸು ಮಾತಾಡಿದ್ರು. ಸ್ವಾಮಿ ವಿವೇಕಾನಂದರು ಸುಮ್ಮ ದೂರ ಕೂತಿದ್ರು. ಆಗ ಕೊನೆಯದಾಗಿ ಸ್ವಾಮಿ ವಿವೇಕಾನಂದರಿಗೆ ಒಂದೆರಡು ಮಾತಾಡಂತೆ ಒಂದು 5 ನಿಮಿಷ ಟೈಮ್ ಕೊಟ್ಟಿದ್ರಂತೆ. 5 ನಿಮಿಷ ಟೈಮ್ ಕೊಟ್ಟಿದ್ರು. ಆದರೆ ನಮ್ಮ ಭಾರತ ದೇಶದ ಧರ್ಮ ಗ್ರಂಥ ಯಾವುದು? ಭಗವದ್ಗೀತೆ. ಆ ಭಗವದ್ಗೀತೆಯನ್ನು ತೆಳಗಿಟ್ಟಿದ್ರು. ಅವರು ತಮ್ಮ ತಮ್ಮ ಧರ್ಮ ಗ್ರಂಥಗಳನ್ನೆಲ್ಲ ಮ್ಯಾಗಿಟ್ಟಿದ್ರಂತೆ.
ಮ್ಯಾಗ ಇಟ್ಟಿದ್ರು. ಆಗ ಭಗವದ್ಗೀತೆಯನ್ನು ನೋಡಿ ಬಹಳ ಸಂತೋಷ ಆಯಿತು ಸ್ವಾಮಿ ವಿವೇಕಾನಂದರಿಗೆ. ನನ್ನ ಭಾರತ ದೇಶದ ಹೆಮ್ಮೆಯ ಗ್ರಂಥ ಇಲ್ಲಿ ಐತೆಲ್ಲ ಅಂತ ತಿಳ್ಕೊಂಡು ಅವ್ರು ಏನು ಹೇಳಿದರು, ಇವೆಲ್ಲ ಒಂದು ಅಡಕಲ ಗಡಿಗೆ ಅಂತ ಮಾಡಿರ್ತೀವಿ ಮನೆಯೊಳಗೆ, ಹೌದಲ್ರಿ? ಈಗೇನಿಲ್ಲವು. ಅಡಕಲ ಗಡಿಗೆ ಮಾಡಬೇಕಾದ್ರೆ ಮೊದಲು ದೊಡ್ಡ ಗಡಿಗೆ ಇಟ್ಕೊಂಡು ಅದ್ರ ಮೇಲೆ ಸಣ್ಣ ಸಣ್ಣ ಇಡ್ತೀವಲ್ಲ. ಮೊದಲ ದೊಡ್ಡ ಗಡಿಗೆ ಇತ್ತು ಅಂದ್ರೆ ಅವು ಸಣ್ಣ ಗಡಿಗೆ ನಿಲ್ಲತ್ತಾವು. ಹಂಗೆ ಸ್ವಾಮಿ ವಿವೇಕಾನಂದ್ರ ಅಂದ್ರಂತ, ನನ್ನ ಭಾರತ ದೇಶದ ಧರ್ಮ ಗ್ರಂಥ ತೆಳಗೈತೆ ಅಂತ ನಿಮ್ಮ ಎಲ್ಲ ನಿತ್ತಾವ ಅಂತ ಹೇಳಿದ್ರಂತವ್ರು. ಅಂತ ನಮ್ಮ ಭಾರತ ದೇಶದ ಹೆಮ್ಮೆಯ ಪುತ್ರರಾದಂಥ ಸ್ವಾಮಿ ವಿವೇಕಾನಂದರು ವಿದೇಶದಲ್ಲಿ ಎಲ್ಲರೂ ಮಾತಾಡಿದರು. ಮೊದಲು ಎಲ್ಲರೂ ಹೆಂಗಸರೇ ಗಂಡಸರೇ ಅಂತ ಮಾತಾಡಿದ್ರಂತವ್ರು. ಆದರೆ ನಮ್ಮ ಸ್ವಾಮಿ ವಿವೇಕಾನಂದ್ರೇನು, ತಾಯಂದರೇ ಅಕ್ಕ ತಂಗಿಯರೇ ಮುದ್ದು ಮಕ್ಕಳೇ ಅಣ್ಣ ತಮ್ಮಂದರೇ ಅಂತ ಮಾತಾಡಿದರು. ಇದು ಒಂದೇ ಮಾತಂದದಕ್ಕೆ ಭಾರತದ ಎಂಥ ಸಂಸ್ಕಾರ ಅಂತ ಎಲ್ಲರೂ ಚಪ್ಪಾಳೆ ತಟ್ಟಿದರು. ಸ್ವಾಮಿ ವಿವೇಕಾನಂದ್ರ 5 ನಿಮಿಷ ಹೋಗಿ ಒಂದು ತಾಸು ಮಾತಾಡಿದರು, ಯಾರೂ ಬಿಡ್ರಿ ಅನ್ಲಿಲ್ಲ. ಅನ್ನಿಷ್ಟು ಕೇಳಬೇಕಂತ ಎಲ್ಲರೂ ಕೇಳಿದರು. ಪ್ರವಚನ ಮುಗಿದ ಮ್ಯಾಗ ಸ್ವಾಮಿ ವಿವೇಕಾನಂದರಿಗೆ ಇರಾಕಂತ ಒಂದು ವ್ಯವಸ್ಥೆ ಮಾಡಿದ್ರು. ಅಲ್ಲಿ ಹೋಗಿ ಉಳ್ಕೊಂಡಿದ್ರು ಸ್ವಾಮಿ ವಿವೇಕಾನಂದರು. ಉಳ್ಕೊಂಡ ಸಮಯದೊಳಗೆ ಅಲ್ಲಿ ಆ ವಿದೇಶದ ಹೆಣ್ಣುಮಗಳು ಅವರ ಸೌಂದರ್ಯವನ್ನು ನೋಡಿ, ಅವರ ಭಾಷಣವನ್ನು ಕೇಳಿ, ಅವರಲ್ಲಿ ಮೋಹವನ್ನುಗೊಂಡು ಮಧ್ಯರಾತ್ರಿ ಹೋಗ್ತಾ ಇದ್ದಾಳೆ. ಅಲ್ಲಿ ಹೋಗಿ ಆ ಹೆಣ್ಣುಮಗಳು ಈ ಭಾಳ ಚಂದ ಮಾತಾಡಿದ್ಲು. ನೋಡಿ, ನಿಮ್ಮ ಪ್ರವಚನ ನನಗೆ ಭಾಳ ಚಲೋ ಹಿಡಿಸ್ತು, ಭಾಳ ಚೆನ್ನಾಗಿ ಮಾತಾಡಿದ್ರಿ ಅಂತ ಹೇಳಿದ್ಲು. ಭಾಳ ಚಲೋ ಆತು ಅಂದ್ರೆ ಅವರು ಸ್ವಾಮಿ ವಿವೇಕಾನಂದರು. ಭಾಳ ಚಲೋ ಆತು, ಕೇಳಿದ್ರಿ, ಭಾಳ ಸಂತೋಷ ಆತು, ಏನು ಮಾಡಬೇಕು ಅಂತ ಕೇಳಿದ್ರು ಅವರು. ನನಗೆ ನಿನ್ನಿಂದ ಒಂದು ಮಗುವನ್ನು ಪಡಿಬೇಕಂತ ಆಸೆ ಆಗೈತಿ ಅನ್ಲಂತಕಿ. ಆಗ ಸ್ವಾಮಿ ವಿವೇಕಾನಂದರು ಹೇಳಿದರು, ನನಗೆ ಲಗ್ನ ಮಾಡಿಕೊಂಡು ನನ್ನ ಜೊತೆಗೆ ಸಂಸಾರ ಮಾಡಿ ನನ್ನಂಥದೇ ಮಗು ಹುಟ್ಟತೈತೆ ಅನ್ನೋದು ಏನು ಗ್ಯಾರಂಟಿ ಅಂತ ಕೇಳಿದ್ರು ಅವರು. ಇಷ್ಟೆಲ್ಲ ಕಷ್ಟಪಟ್ಟು ಅದು ಹುಟ್ಟಿತು ಚಲೋ, ಹುಟ್ಲಿಕ್ಕಂದ್ರೆ ಏನು ಮಾಡೋದು, ಅದು ಬ್ಯಾರೆ ಎಂಥದಾರೆ ಹುಟ್ಟತಂದ್ರೆ ಏನು ಮಾಡೋದು, ಅಷ್ಟೆಲ್ಲ ಕಷ್ಟ ತೋಳೋದು ಬೇಡ, ನನಗೇ ನಿನ್ನ ಮಗ ಅಂತ ತಿಳ್ಕೊ ಅಂತ ಪಾದಕ್ಕೆ ನಮಸ್ಕಾರ ಮಾಡಿದ್ರಂತೆ ಸ್ವಾಮಿ ವಿವೇಕಾನಂದರು. ಹಂಗೆ ನಮ್ಮ ಭಾರತ ದೇಶ ಬಹಳ ಏನದ ಅಂತ ಕೇಳಿದರೆ ವೈಶಿಷ್ಟ್ಯಪೂರ್ಣವಾದ ನಮ್ಮ ಭಾರತ. ಭಾರತ ದೇಶಕ್ಕೆ ಅಲೆಕ್ಸಾಂಡ್ರ ಶಿಷ್ಯ ಬಂದಿದ್ದ ಇಲ್ಲಿ. ಏನು ಕೇಳಿದ, ಈ ಭಾರತ ದೇಶ ಬಹಳ ಸಮೃದ್ಧ ಅಂತಾರೆ, ಇದನ್ನು ಗೆದ್ದುಕೊಂಡು ಹೋಗ್ಬೇಕಂತ ನಮ್ಮ ದೇಶಕ್ಕೆ ಬಂದಿದ್ರು. ಬಂದ ಸಮಯದೊಳಗೆ ನಾ ಎಲ್ಲ ದೇಶಕ್ಕೆ ಗೆದ್ದೀನಿ ಅಂತ ಬಹಳ ಹೆಮ್ಮೆ ಇತ್ತು. ಆದ್ರೆ ಭಾರತ ದೇಶಕ್ಕೆ ಬರುವಾಗ ಅವ್ರ ಗುರುಗಳು ಹೇಳಿದ್ರಂತೆ, ಅಲ್ಲೋ ಭಾರತ ದೇಶದೊಳಗೆ ಅಮೂಲ್ಯವಾದ ಒಂದು 4 ವಸ್ತುಗಳದಾವ, ಆ ವಸ್ತುಗಳನ್ನು ಬರುವಾಗ ತಗೊಂಡು ಬಾ ಅಂತ ಹೇಳಿದರು. ಅವು ಏನು ಅಂತ ಕೇಳಿದ, ಒಂದು ಪವಿತ್ರವಾದ ಗಂಗಾ ಜಲ ಐತಿ, ಒಂದು ಬಿಂದಿಗೆ ತಗೊಂಬ ಅಂತ ಹೇಳಿದರು. ನೀರ, ಗಂಗಾ ಜಲ ನೀರ. ಆಮೇಲೆ ಈ ಭಾರತ ದೇಶದ ಧರ್ಮ ಗ್ರಂಥಗಳು ಒಂದು ಮಹಾಭಾರತ, ರಾಮಾಯಣ, ಭಗವದ್ಗೀತೆಗಳದಾವಲ್ಲ, ತಗೊಂಬ ಅಂತ ಹೇಳಿದ್ರಂತೆ. ಆಮೇಲೆ ಇನ್ನೊಂದು ಏನು ಅಂತ ಕೇಳಿದ್ರೆ, ಕೃಷ್ಣ ಊದುವ ಕೊಳಲು ತಗೊಂಬ, ಅದು ಭಾರತ ದೇಶದೊಳಗೆ ಸಿಗ್ತೈತಿ ಅಂತ ಹೇಳಿದರು. ಅದೊಂದು ಕೊಳಲು ಕೊಂಡುಕೊಂಡ, ಭಗವದ್ಗೀತೆ ಕೊಂಡುಕೊಂಡ, ಗಂಗಾ ಜಲ ನೀರು ತಗೊಂಡ. ಇವೆಲ್ಲ ರೊಕ್ಕ ಕೊಟ್ಟರೆ ಸಿಗುವಂಥ ಪದಾರ್ಥಗಳಿವು. ಆಮೇಲೆ ಅವ್ರು ಕೊನೆಗೆ ಏನು ಹೇಳಿದರು, ಆ ಭಾರತ ದೇಶದೊಳಗೆ ಇದಕ್ಕಿಂತಲೂ ಬೆಲೆ ಬಾಳ ಒಂದು ವಸ್ತು ಐತಿ, ಅದನ್ನು ತಗೊಂಬ ಅಂದಿದ್ರು ಅವರು. ಅದು ಯಾವುದು ಅಂತ ಕೇಳಿದರು. ಒಬ್ಬ ಸನ್ಯಾಸಿಯನ್ನು ತಗೊಂಬ ನಮ್ಮ ದೇಶಕ್ಕೆ ಅಂತ ಹೇಳಿದ್ರಂತೆ. ಈ ಭಾರತ ದೇಶದಿಂದ ಒಬ್ಬ ಸನ್ಯಾಸಿಯನ್ನು ಕರ್ಕೊಂಬ ಅಂತ ಹೇಳಿದರು. ಹಾಗೆ ಇವೆಲ್ಲ ರೊಕ್ಕ ಕೊಟ್ಟರೆ ಸಿಗತಕ್ಕಂಥ ಪದಾರ್ಥಗಳು ಒಬ್ಬ ಸನ್ಯಾಸಿಗಳು ರೊಕ್ಕ ಕೊಟ್ಟರೆ ಸಿಗಂಗಿಲ್ಲ. ಹಂಗೆ ಎಲ್ಲ ಕಡೆ ಹುಡುಕ್ಯಾಡಿದ, ಎಲ್ಲ ಕಡೆ ತಿರುಗಾಡಿದ, ಎಲ್ಲಿ ಯಾರೂ ಕಾಣಲಿಲ್ಲ ಸನ್ಯಾಸಿಗಳು. ಒಂದು ಗುಡ್ಡದೊಳಗೆ ಅರಣ್ಯದೊಳಗೆ ಬಡಕಲಾದ ಶರೀರ, ಮೈಯೆಲ್ಲ ಎಲುಬಿನ ಹಂದರ, ಅಷ್ಟೇ ಏನು ಅಂತ ಕೇಳಿದ್ರೆ ಬ್ರಹ್ಮ ತೇಜಸ್ಸ ಉಳ್ಳಂಥ ಒಬ್ಬ ಧೀರ ಸನ್ಯಾಸಿ ಇದ್ದ. ಅವನ ಮುಖದ ಮ್ಯಾಗ ಪ್ರಫುಲ್ಲಿತವಾದ ಬ್ರಹ್ಮ ತೇಜಸ್ಸು ಕಳೆ ಎದ್ದ ಕಾಣುತ್ತಿತ್ತು. ಅಂಥ ಒಬ್ಬ ಮಹಾತ್ಮ ಮೈ ಮೇಲೆ ಬಟ್ಟೆ ಇಲ್ಲ, ಒಂದು ಕೈಪು ಮ್ಯಾಗ ಏನು ಮಾಡಿದ್ರು, ಕಲ್ಲ ಹಾಸಿಗೆ ಮೇಲೆ ಮಲಗಿದ್ರು. ಇವ ಹೋದ, ಅತ್ತಿತ್ತ ಅಡ್ಡಾಡ್ಕೊಂತ ವಾಯು ವಿಹಾರ ಮಾಡ್ಕೊಂತ ರಾಜ ಹೋದ. ಅಲ್ಲಿ ಸನ್ಯಾಸಿ ಮಲ್ಕೊಂಡಿದ್ದ ನೋಡಿದ. ಅಲ್ಲ, ಇಂಥ ಬಡಕಲಾದ ಶರೀರ, ಉಣ್ಣಾಕ ಊಟ ಇಲ್ಲ, ಇರಾಕ ವಸತಿ ಇಲ್ಲ, ಇಷ್ಟೆಲ್ಲ ಅಸ್ತವ್ಯಸ್ತದ, ಇಲ್ಲಿ ಯಾಕಿರ್ತಿ, ನನ್ನ ದೇಶಕ್ಕೆ ಕರ್ಕೊಂಡು ಹೋಗ್ತೀನಿ ನಡಿ ಅಂದ. ಆಗ ನಗಾಕತ್ರವರು, ನೀ ಏನೋ ಕೊಡೋದು ಬೇಡ, ಒಂದಿಷ್ಟ ಸರದ ನಿಂದ್ರು ಅಂದ್ರು ಅವರು ಮಹಾತ್ಮರು. ಯಾಕೆ ಅಂತ ಕೇಳಿದ್ರು ಅವರು. ಅಲ್ಲ, ನಾ ಒಬ್ಬ ರಾಜ, ನನ್ನ ನೋಡಿದ್ರೆ ಎಲ್ಲರೂ ಗಡ ಗಡ ನಡಗುತ್ತಾ ಇದ್ದಾರೆ, ನೀ ನಗ್ತಾ ಇದೀ ಸರಿ, ನನ್ನಿಂದ ಪ್ರಯೋಜನ ಇಲ್ಲ ಅಂತೀಯಲ್ಲ ಅಂದ. ಅಲ್ಲೋ, ನಾವೊಂದಿಷ್ಟು ಸೂರ್ಯನ ಎಳೆ ಕಿರಣ ಬರ್ತದ, ಆ ಬಿಸಿಲಿಗಾಗಿ ಮಲ್ಕೊಂಡೇನಿ ಸರಿ ಅಂದರು. ಆಗ ಸರದ ನಿಂತ ಹೇಳಿದ, ನೋಡು, ನಿನಗೇನಾರೇ ಬೇಕಾದ್ರೆ ನನಗೆ ಕೇಳು, ನನ್ನ ದೇಶಕ್ಕೆ ಕರ್ಕೊಂಡು ಹೋಗಿ ನಿನಗೆ ಇರಾಕ ಒಳ್ಳೆ ಬಿಲ್ಡಿಂಗ್ಗಳು ಕಟ್ಟಿ ಕೊಡ್ತಾ ಇದ್ದೀನಿ, ನಿನಗೆ ಸೇವಾ ಮಾಡಾಕ ಆಳ ಕಾಳಗಳನ್ನು ಇಡ್ತಾ ಇದ್ದೀನಿ, ಏನೆಲ್ಲ ವ್ಯವಸ್ಥೆ ಮಾಡ್ತೀನಿ, ನನ್ನ ಜೊತೆಗೆ ನಡಿ ಎಂದ. ಆಗ ಮಹಾತ್ಮ ನಗಾಕತ್ರು, ಒಬ್ಬ ಸನ್ಯಾಸಿ ನಗಾಕತ್ತ. ಭಾಳ ಸಿಟ್ಟು ಬಂತು ರಾಜನಿಗೆ.
ಏನು ಅವನು ಸೊಂಟದೊಳಗೆ ಖಡ್ಗಿತ್ತು ತೆಗೆದ. ಆಗ ಅವ ಮತ್ತಿಟ್ಟು ನಗಾಕತ್ತ ಸನ್ಯಾಸಿ. ಅಲ್ಲ, ನಿನಗೆ ಇಷ್ಟಾದರೂ ಹೆದರಿಕೆ ಬರುವಲ್ದೇನು ಅಂತ ಕೇಳಿದ. ನಾ ಯಾಕೆ ಹೆದರ್ಲಿ ಅಂದ್ರೆ ಅವರು ಮಹಾತ್ಮರು. ಅಲ್ಲೋ, ನೀ ಖಡ್ಗದಿಂದ ಈ ಶರೀರ ಕಡಿಬಹುದು. ಅದಕ್ಕೆ ಹೇಳಿಲ್ಲ ಭಗವದ್ಗೀತೆಯಲ್ಲಿ, ನೈನಂ ಚಿಂದಂತೆ ಶಸ್ತ್ರಾಣಿ ನೈನಂ ದಹತಿ ಪಾವಕ ನಚೈನಂ ಕ್ಲೇದಯಂತ್ಯಾಪೋ ನಶಯನ ಶೋಷಿತ ಮಹಾರುತ ಅಂತ. ನನ್ನ ಶರೀರ ನಿನ್ನ ಖಡ್ಗದಿಂದ ಕಡಿಬಹುದು, ಆದರೆ ಬೆಂಕಿಯಿಂದ ಸುಡಬಹುದು, ಏನೆಲ್ಲ ಮಾಡಬಹುದು, ಆದರೆ ನನ್ನ ಆತ್ಮ ಸ್ವರೂಪ ಹೆಂಗೈತಿ? ಬೆಂಕಿಯಿಂದ ಸುಡಾಕ ಸಾಧ್ಯ ಇಲ್ಲ, ನೀರಿನಿಂದ ತೊಯ್ಸಾಕ ಸಾಧ್ಯ ಇಲ್ಲ, ಖಡ್ಗದಿಂದ ಛೇದನ ಮಾಡಾಕ ಸಾಧ್ಯ ಇಲ್ಲ. ನನ್ನ ಶರೀರವನ್ನು ನೀ ಛೇದನ ಮಾಡಬಹುದು, ನನ್ನ ಆತ್ಮ ಸ್ವರೂಪ ನಿನಗೇನೂ ಮಾಡೋಕ್ಕಾಗಂಗಿಲ್ಲ ಅಂತ ಒಬ್ಬ ಸನ್ಯಾಸಿ ಹೇಳಿನಂತ. ಅವಾಗ ತನ್ನ ಕೈಯಾಗಿನ ಖಡ್ಗ ಮಹಾತ್ಮರ ಪಾದಕ್ಕಿಟ್ಟು ನಮಸ್ಕಾರ ಮಾಡಿ ಹೇಳಿದಂತ, ನನಗೆ ನಾ ಯಾರು ಅಂತ ಗೊತ್ತಿದ್ದಿದ್ದಿಲ್ಲ, ನಾ ಬರೇ ಗಳಿಸೋದ್ರೊಳಗೆ ರಾಜ್ಯ ಗೆದ್ನಿ ಅಂತ ಸಂತೋಷದೊಳಗೆ ಇದ್ನಿ, ಆದರೆ ನನ್ನನ್ನು ನನಗೆ ತಿಳಿಸಿಕೊಡುವಂಥವ್ರು ಯಾರೂ ಸಿಕ್ಕಿದ್ದಿಲ್ಲ. ಈ ಧರ್ಮ ಭೂಮಿಯೊಳಗೆ ನಾ ನಿನ್ನನ್ನು ನೋಡಿ ಏನನ್ನ ಕಲಿತೆ ಅಂತ ಕೇಳಿದ್ರೆ, ಎಷ್ಟು ಗಳಿಸಿದರೂ ಸುಳ್ಳು ಐತಿ, ನಾ ಅನ್ನೋದು ಒಂದೇ ಖರೆ ಐತಿ, ನಾ ಬಿಟ್ಟು ಹೋಗುವಾಗ ಯಾವುದೂ ನನ್ನ ಜೊತೆಗೆ ಬರೋದಿಲ್ಲ ಅಂತ ನನಗೆ ಗೊತ್ತಾಯ್ತಂತ ಮಹಾತ್ಮನ ಪಾದಕ್ಕೆ ನಮಸ್ಕಾರ ಮಾಡಿ ತನ್ನ ದೇಶಕ್ಕೆ ಹೊರಟ. ಹೋಗುವಾಗ ಏನು ಈ ಶರೀರ ಏನೈತ್ರಿ, ಒಂದಿನ ಬಿಟ್ಟು ಹೋಗತಕ್ಕಂಥ ಶರೀರ ಇದು, ಅಸ್ಥಿರವಾದ ಶರೀರ, ಕೈ ಬಿಟ್ಟು ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಆಗ ಅವನಿಗೆ ಏನಾಯ್ತು ಅಂತ ಕೇಳಿದರೆ, ಜ್ವರ ಬಂದ ಶರೀರ ಭಾಳ ಅಸ್ತವ್ಯಸ್ತ ಆಗಿತ್ತು. ನನ್ನ ದೇಶಕ್ಕೆ ಹೋಗಿ ಮುಟ್ಟುತ್ತೀನಿ ಅನ್ನೋ ಭರವಸೆ ಇದ್ದಿದ್ದಿಲ್ಲ ಅವನಿಗೆ. ಆಗ ಮಂತ್ರಿ ಕರೆದು ಹೇಳಿನಂತೆ, ನೋಡು, ನನ್ನ ಪ್ರಾಣ ಪಕ್ಷಿ ಇನ್ನೊಂದು ಕ್ಷಣದೊಳಗೆ ಹಾರಿ ಹೋಗಬಹುದು, ಹೋಗೋದ್ರೊಳಗೆ ನಾವೊಂದು ಸಂದೇಶವನ್ನು ಈ ಜಗತ್ತಿಗೆ ಕೊಟ್ಟು ಹೋಗಬೇಕು, ನಾ ಹೇಳ್ದಂಗೆ ಮಾಡು ಅಂತ ಹೇಳಿದ. ಅದು ಏನು ಪ್ರಭು ಅಂತ ಕೇಳಿದ ಮಂತ್ರಿ, ನೋಡು, ನಾ ಇಷ್ಟೆಲ್ಲ ರಾಜ್ಯವನ್ನು ಗೆದ್ದೆ, ಏನೆಲ್ಲ ಗಳಿಸಿದ್ನಿ, ಆದ್ರೆ ನನಗೆ ನಾ ಯಾರು ಅಂತ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಇಷ್ಟೆಲ್ಲ ಮಾಡೀನಿ, ಈಗ ನಾನು ಯಾರು ಅಂತ ನನಗೆ ಗೊತ್ತಾಗೈತಿ, ಒಂದಿನ ಎಲ್ಲ ಬಿಟ್ಟು ಹೋಗ್ತೀನಂತ ಗೊತ್ತೈತಿ, ನಾ ಸತ್ತ ಮ್ಯಾಲ ಶವದ ಪೆಟ್ಟಿಯೊಳಗೆ ನನಗೆ ಶವ ಇಡ್ತೀಯಲ್ಲ, ಎರಡೂ ಕೈ ಹೊರಗೆ ಬಿಟ್ಟು ಒಳಗೆ ಶವ ಇಡು ಅಂತ ಹೇಳಿದ. ಯಾಕೆ ಅಂತ ಕೇಳಿದ್ರಂತ. ಆಗವ ಏನು ಹೇಳಿದ, ಈ ಭೂಮಿ ಮ್ಯಾಲ ಬಂದ ಮ್ಯಾಲ ಎಷ್ಟು ಗಳಿಸಿದರೂ ಸುಳ್ಳೈತಿ, ಒಂದಿನ ಎರಡೂ ಕೈ ಖಾಲಿ ಮಾಡ್ಕೊಂಡು ಹೋಗೋದೈತಿ, ಈ ಸಂದೇಶ ಜಗತ್ತಿಗೆ ಎಲ್ಲರಿಗೆ ಗೊತ್ತಾಗಲ್ಲ ಅಂತ ಹೇಳಿದ್ರಂತ. ಏನು ಗೊತ್ತಾಗಬೇಕು ನಮಗೆ? ಎಷ್ಟು ಗಳಿಸಿದ್ರು ಒಂದಿನ ಇಲ್ಲಿ ಬಿಟ್ಟು ನಾವು ಖಾಲಿ ಕೈಲಿನೇ ಹೋಗೋದೈತಿ ಅಂತ ಮನುಷ್ಯನಿಗೆ ಗೊತ್ತಿದ್ರೆ ಈ ಪ್ರಪಂಚದ ವ್ಯಾಮೋಹ ನಮಗೆ ಅಂಟುಕೊಳ್ಳಂಗಿಲ್ಲ. ಅಂಥದ್ದೆಲ್ಲ ಅನಿತ್ಯವಾದ ಈ ಶರೀರನೇ ಏನೈತಿ, ಅನಿತ್ಯವಾದ ಶರೀರ ಐತಿ. ಈ ಶರೀರಕ್ಕೆ ಸಂಬಂಧಪಟ್ಟ ವಸ್ತುಗಳು ಏನದಾವು, ಇವು ಶಾಶ್ವತವಾದದ್ದಲ್ಲ. ಈ ಶರೀರನೇ ಬಿಟ್ಟು ಹೋಗ್ತದೆ ಅಂದ ಮೇಲೆ ಇದಕ್ಕೆ ತತ್ತ ಸಂಬಂಧಗಳು ಏನದಾವು, ಇವೆಲ್ಲ ಅನಿತ್ಯವಾದ ವಸ್ತುಗಳದಾವು. ಇವೆಲ್ಲ ಒಂದು ಕೈ ದಿನ ಬಿಟ್ಟು ಹೋಗ್ತಾವಂತೆ. ಮನುಷ್ಯನಿಗೆ ಏನು ಇರಬೇಕು? ಗಟ್ಟಿವಾದ ಒಂದು ಮಾತು ನೆನಪಿರಬೇಕು. ಜೀವನದೊಳಗೆ ನಾವು ಎಷ್ಟು ಗಳಿಸಿದ್ರೂ ನಮ್ಮ ಜೊತೆಗೆ ಬರಂಗಿಲ್ಲ, ನಾವು ಹೋಗುವಾಗ ಕಾಲೇ ಹೋಗ್ತೀವಂತೆ. ಇದು ಒಂದು ನೆನಪಿದ್ರೆ ಮನುಷ್ಯ ಏನು ಮಾಡಂಗಿಲ್ಲ, ದುರಾಶೆ ಅನ್ನೋದು ಪಡಂಗಿಲ್ಲ, ದುಃಖನೂ ಬರಂಗಿಲ್ಲ. ಮನುಷ್ಯನಿಗೆ ದುಃಖ ಯಾಕಾಗ್ತದೆ? ಇದು ನಾನು ನಂದು ಅನ್ನೋದರಿಂದ ದುಃಖ ಆಗೈತಿ. ನಾನು ನಂದು ಅಲ್ಲ ಅಂತಂದ ಮೇಲೆ ಏನಿರಂಗಿಲ್ಲ, ದುಃಖದ ಅವಶ್ಯಕತೆನೇ ಇರಂಗಿಲ್ಲ. ಅಂಥ ದುಃಖವನ್ನು ಕಳ್ಕೋಬೇಕಾಗಿತ್ತು ಅಂತಂದ್ರೆ ಇಂಥ ಸತ್ಸಂಗದೊಳಗೆ ನಮ್ಮ ಜೀವನವನ್ನು ಏನು ಮಾಡಬೇಕು? ಸದಾವ ಕಾಲ ಮಹಾತ್ಮರ ಜೊತೆಗೆ ಇದ್ದರೆ ಇಂಥ ಏನಾಗ್ತದೆ, ಈ ಶರೀರದ ಮ್ಯಾಗಿನ ವ್ಯಾಮೋಹವನ್ನು ಬಿಟ್ಟು ನಾವು ಇದೆಲ್ಲ ಅನಿತ್ಯ ಐತಿ ಅಂತ ತಿಳ್ಕೊಳ್ಳಿಕ್ಕೆ ಬರ್ತದೆ ಅಂತ ಹೇಳುತ್ತಾ ಇವೆರಡು ವಾಕ್ಯಗಳನ್ನು ಶ್ರೀಗಳ ಶ್ರೀ ಚರಣಾರದಿಂದ ಕರ್ಪಿಸಿ ಇನ್ಮೇಲೆ ಪೂಜ್ಯ ಅಪ್ಪಂಗಳವರ ಆಶೀರ್ವಚನ ಮಾಡ್ತಾ ಇದ್ದಾರೆ.